Hi everyone, ಹೊಸ ವರ್ಷದ ಮೊದಲನೇ ವಿಡಿಯೋನ ಒಂದು ಸಿಹಿಯಿಂದ ಪ್ರಾರಂಭ ಮಾಡೋಣ ಅಂತ Carrot halwa ಮಾಡೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Carrot halwaದು ರಿಚ್ನೆಸ್ ಹೆಚ್ಚಿಸೋಕ್ಕೋಸ್ಕರ ಕೋವಾನ ಹಾಕ್ಕೊಳ್ತಾರೆ. ಆದರೆ ಇವತ್ತು ನಾನು ಯಾವುದೇ ಕೋವಾ ಬಳಸ್ತೇನೆ. ಕೋವಾ ಹಾಕಿದಾಗ ಬರುವಂಥ ಟೆಕ್ಸ್ಚರ್ ಮತ್ತು ಅದೇ ಟೇಸ್ಟ್ ಕೊಡೋ ಹಾಗೆ ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ಕ್ಯಾರೆಟ್ನ ಚೆನ್ನಾಗಿ ತೊಳೆದು ಮೇಲ್ಗಡೆ ಸಿಪ್ಪೆನೆಲ್ಲ ಎರೆದು ಎಡ್ಜಸ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಗ್ರೇಟ್ ಮಾಡಿಕೊಂಡಾಗ ಆಲ್ಮೋಸ್ಟ್ ಒಂದು ಬೌಲಷ್ಟು ಆಗಿದೆ. ಮೊದಲಿಗೆ ಈ ಕ್ಯಾರೆಟ್ನ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ಈಗ ಒಂದು ಪ್ಯಾನ್ನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪ ಕಾದ್ಮೇಲೆ ಇದಕ್ಕೆ ಅರ್ಧ ಇಂಚು ಚಕ್ಕೆ, ಎರಡು ಲವಂಗ, ನಂತರ ಹೆಚ್ಕೊಂಡಿರೋ ಡ್ರೈ ಫ್ರೂಟ್ಸ್. ನಾನಿಲ್ಲಿ ಬಾದಾಮಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ನ ಬೇಕಾದರೂ ಹಾಕ್ಕೊಳ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವುದೇ ಸ್ವೀಟ್ ಆಗಲಿ ಸ್ವಲ್ಪ ಚಕ್ಕೆ ಮತ್ತು ಲವಂಗನ ತುಪ್ಪದಲ್ಲಿ ಹುರ್ಕೊಂಡ್ರೆ ಒಂದು ರೀತಿ ಡಿಫ್ರೆಂಟ್ ಫ್ಲೇವರ್ ಕೊಡತ್ತೆ. ಈಗ ಇದನ್ನೆಲ್ಲ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಈಗ ಅದೇ ತುಪ್ಪದಲ್ಲಿ ಗ್ರೇಟ್ ಮಾಡ್ಕೊಂಡಿರೋ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಕ್ಯಾರೆಟ್ನೆಲ್ಲ ಮೂರಿಂದ ನಾಲ್ಕು ನಿಮಿಷ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಈ ರೀತಿ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗುತ್ತೆ. ಮತ್ತು ನಾವು ಕ್ಯಾರೆಟ್ನ ಹಾಲಿನಲ್ಲಿ ಬೇಯಿಸ್ಕೊಂಡಾಗ ಕ್ಯಾರೆಟ್ ಮೆತ್ತಗಾಗಲ್ಲ, ಆ ಕ್ರಂಚಿನೆಸ್ ಹಾಗೆ ಉಳ್ಕೊಳ್ಳುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದೇ ಬೌಲಷ್ಟು ಕಾಯಿಸಿರೋ ಗಟ್ಟಿ ಹಾಲನ್ನು ಕೆನೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗಲೇ ಸಕ್ಕರೆನೂ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಒಂದು ಬೌಲು ತುರಿದಿರೋ ಕ್ಯಾರೆಟ್ಗೆ ಅರ್ಧ ಬೌಲ್ಗಿಂತ ಸ್ವಲ್ಪ ಕಡಿಮೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಸ್ವೀಟ್ನೆಸ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಹಾಲು ಜೊತೆಗೇ ಸಕ್ಕರೆನ ಹಾಕ್ಕೊಳ್ಳೋದ್ರಿಂದ ಕ್ಯಾರೆಟ್ ಮೆತ್ತಗಾಗಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹಾಲೆಲ್ಲ ಪೂರ್ತಿ ಬತ್ತೋ ತನಕ ಬೇಯಿಸ್ಕೊಳ್ಬೇಕು. ಈ ಹಾಲು ಬತ್ತೋ ತನಕ ಮಗುಚ್ತಾನೆ ಇರಬೇಕು ಅಂತ ಏನಿಲ್ಲ, ಇದನ್ನು ಬೇಯಲಿಕ್ಕೆ ಬಿಟ್ಟು ನಾವು ಬೇರೆ ಕೆಲಸನೂ ಮಾಡ್ಕೋಬೋದು. ಮಧ್ಯ ಮಧ್ಯದಲ್ಲಿ ಮಗುಚ್ಕೊಂಡು ಸೈಡ್ನಲ್ಲೆಲ್ಲ ಕೆನೆ ಕಟ್ಕೊಂಡಿರೋದನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ಬೇಕು. ಆ ಕೆನೆನೇ ಈ ಹಲ್ವಕ್ಕೆ ಕೋವಾ ಟೇಸ್ಟ್ ಕೊಡತ್ತೆ. ಈಗ ಇಲ್ಲಿ ನೋಡಿ, ಹಾಲು ಆಲ್ಮೋಸ್ಟ್ ಬತ್ತಿದೆ. ಇವಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲೆಲ್ಲ ಪೂರ್ತಿಯಾಗಿ ಡ್ರೈ ಆಗಿ ಕೋವಾ ಟೆಕ್ಸ್ಚರ್ ಬರಬೇಕು. ಆದ್ದರಿಂದ ಆದಷ್ಟು ಗಟ್ಟಿ ಹಾಲನ್ನೇ ಹಾಕ್ಕೊಳ್ಳಿ. ಈಗ ನೋಡಿ, ಆಲ್ಮೋಸ್ಟ್ ಹಾಲೆಲ್ಲ ಪೂರ್ತಿ ಬತ್ತಿದೆ. ಇವಾಗ ಇದಕ್ಕೆ ಕೊನೆಯದಾಗಿ ಮತ್ತೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ, ನಂತರ ಹುರಿದು ಎತ್ತಿಟ್ಕೊಂಡ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಹಲ್ವ ಪ್ಯಾನಿಗೆ ಅಂಟದೇನೆ ಇರೋ ತನಕ ಚೆನ್ನಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕು.
ಈಗ ನೋಡಿ, ಈ ಹಲ್ವಾ ಪ್ಯಾನ್ ಬಿಟ್ಕೊಳ್ತಾ ಬಂದಿದೆ. ಇವಾಗ ಹಲ್ವಾ ಪರ್ಫೆಕ್ಟ್ ಟೆಕ್ಸ್ಚರ್ ಬಂದಿದೆ. ತುಂಬಾ ಟೇಸ್ಟಿಯಾದಂಥ Carrot halwa ರೆಡಿಯಾಗಿದೆ. ಈ Carrot halwa recipe ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹೊಸ ವರ್ಷ ನಿಮ್ಮ ಬಾಳಲ್ಲಿ ಹೊಸ ಹರುಷವ ತರಲಿ ಅಂತ ಆಶಿಸ್ತೀನಿ. ಹೊಸ ವರ್ಷದ ಶುಭಾಶಯಗಳು.